ಹಾಯ್ ಆಲ್, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಅಲ್ಹಮ್ದುಲಿಲ್ಲ. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೋಡಿ, ತುಂಬ ಮಳೆ ಬರ್ತಾ ಉಂಟು. ಇವತ್ತು ಬೆಳಗಿನಿಂದಲೇ ಮಳೆನೇ, ತುಂಬ ಜೋರಾಗಿ ಬರ್ತಾ ಉಂಟು ಇವತ್ತು ಮಳೆ ನೋಡಿ.
ಅಣ್ಣ ಅಡ್ಡಿ ಅಡ್ಡಿ ಅಡ ಪೋಯಿಂಗ್ ಕಂಡಿಪತ್ತಂಡ ಪೋಂಡ ಕಂಡಿಪತ್ತಂಡ ಜುಯ್ ಜುಯ್ ಅದ ಅದ. ಆ. ಅಣ್ಣ ಆಟ್ರ ಆಟ್ರ ಚೇಚಿ ಬಾಬಾಗೆ. ಬೆಳಿಗ್ಗೆ ಬೆಳಿಗ್ಗೆನೆ ಸ್ಟಾರ್ಟ್ ಮಾಡಿದ್ದಾರೆ ಗೈಸ್, ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಅಳು ಸ್ಟಾರ್ಟ್ ಮಾಡ್ತಾಳೆ. ಅಂದರೆ ಎದ್ದು ಮಲಗಬೇಕು ಇದೆಲ್ಲ, ಅಂದರೆ ಕಿಚನಲ್ಲಿ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ, ಬಿಡು ಬಿಡುವುದಿಲ್ಲ. ಕರೆಂಟ್ ಸಹ ಹೋಯ್ತು ಈಗ. ಕಲಿಕಿರೆ ಕಲಿಕಿರೆ ಉಡ ಉಡ ಕಲಿಕಿರೆ ಹ್ಞೂ ನಿಕ್ಕಲಿ ನಪ್ಪಂಡ ಬಾ నాకు ಸೋರುಂಡು ನಿಕ್ಕಲಿ ಅಣ್ಣ ನಿಕ್ಕಲಿ.
ಒಳ್ಳೆ ಮಳೆ ಸಹ ಬರ್ತಾ ಉಂಟು ಗೈಸ್ ಹೊರಗಡೆ. ಬೆಳಿಗ್ಗೆನೆ ಸ್ಟಾರ್ಟ್ ಆಗಿದೆ ಇವತ್ತು ಮಳೆ. ಅಯ್ಯೋ, ಏನಂದರೆ ಮಳೆ ಬಂದರೆ, ತುಂಬ ಮಳೆ ಬಂದರೆ ಸಹ ನಮಗೆ ಒಂಥರ ಅದರ ಬಾಗಿಲು ತೆಗೆದಿಡ್ಲಿಕ್ಕೆ ಆಗಲ್ಲ. ಚಳಿ ಚಳಿ ಆಗ್ತಾ ಉಂಟು, ಚಳಿ ಸಹ ತುಂಬ ಉಂಟು. ಇವಳು ಸಹ ಬೇಗ ಎದ್ದಿದ್ದಾಳೆ, ಇನ್ನೇನು ತಿಂಡಿ ಸಹ ಆಗಿಲ್ಲ, ಅದರ ಮುಂದೆ ಮೊದಲೇ ಇವಳು ಎದ್ದು ಕೂತ್ಕೊಂಡಿದ್ದಾಳೆ. ಶೀತ ಸಹ ಆಗಿದೆ ನೋಡಿ. ಕಲಿ ನನ್ನ ಅಪ್ಪ ಹಾಕ್ರವ ಕಲಿಯವ ನಾ ತುಂಬ ಶೀತ ಆಗಿದೆ ಗೈಸ್ ಅವಳಿಗೆ. ನೋಡುದು ನೋಡಿ, ತುಂಬ ಶೀತ ಆಗಿದೆ ಪಾಪ, ಅದೇ ತುಂಬ ಶೀತ ಆಗಿದೆ ಅವಳಿಗೆ.
Mole.
ನಲ್ಲ ಮಳೆ ಬಂದ ಉಂಟಲ್ಲ, ನಲ್ಲ ಮಳೆ ಬಂದ ಉಂಟಲ್ಲೇ.
Fulla.
ಹ್ಮ್ ഇങ്ങനെ ಮಳೆ ಬರ್ಮಣ എങ്ങനെ പോണ്ട് ಮಳೆ ಬರ್ಮ ನೋಕ ತೆಲ್ನಿನ ಬಿಟ್ಟು ಬಾಪ ತೆಲ್ಪಿನ ನೋಕ ಮಳೆ ನಿಕ್ಕರಿ. ತುಂಬ ಮಳೆ ಬರ್ತಾ ಉಂಟು ನಮಗೆ ಇವತ್ತು. ಒಂದು ಕಡೆ ಅಂದರೆ ನನ್ನ ಚಿಕ್ಕಪ್ಪ ತೀರಿ ಹೋದರು, ಹಾಗೆ ಇವತ್ತು ಅವರದ್ದು ಮೂರನೇ ದಿವಸ ಪ್ರಾರ್ಥನೆ ಉಂಟಲ್ಲ, ದುವಾ ದುವಾ, ಅದಕ್ಕೆ ಹೋಗ್ಲಿಕ್ಕಿತ್ತು ಗೈಸ್. ಅದು ಹೀಗೆ ಮಳೆ ಬರುವಾಗ ಹೇಗೆ ಹೋಗುವುದು ನೋಡ್ಬೇಕಿನ್ನು, ಆಗ್ತದ ಅಂತೇಳಿ ಹೋಗಲಿಕ್ಕೆ. ಅದು ಬೆಂಗೆರೆ ಬೆಂಗೆರೆಯಲ್ಲಿ ಆದರೆ ಹೋಗಬೇಕು. ಈ ಮಳೆಯೆಲ್ಲ ಸ್ವಲ್ಪ ಕಡಿಮೆ ಆದರೆ ನೋಡಬೇಕು, ಇಲ್ಲಾಂದರೆ ಆಗಲ್ಲ. ಮಗುವಿಗೆ ಸ್ವಲ್ಪ ತುಂಬ ಶೀತ ಸಹ ಆಗಿದೆ, ಹಾಗೆ ಸ್ವಲ್ಪ ನೋಡಿಯೇ ಹೋಗಬೇಕಲ್ಲ. ಕಲಿಯವಾ ನಾನು ನಾಷ್ಟ ಹಾಕೊಂಡ.
ಹಾಗೂ ಇವತ್ತು ನಾನು ಪುಟ್ಟು ಮಾಡೋದು, ಪುಟ್ಟುಗೆ ರೆಡಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದೆಲ್ಲ ಆದಮೇಲೆ ನೋಡಬೇಕು, ಮಳೆ ನಿಂತರೆ ಇವತ್ತು ಹೋಗ್ತೇನೆ. ಮಧ್ಯಾಹ್ನ ಇವತ್ತು ಅವರ ದುವಾ, ಅದಕ್ಕೆ ಹೋಗಬೇಕು. ಅದಕ್ಕೆ ಇವತ್ತು ಹೋಗೋದಾದರೆ ಸ್ವಲ್ಪ ಬೇಗನೆ ಹೋಗಬೇಕು. ಮಳೆ ನಿಂತರೆ ಹೋಗ್ಬೇಕು ಅಂತಿದ್ದೇನೆ, ನೋಡುವ. ಇದಾ ಇದು ರೆಡಿ ಆಯಿತು ಪುಟ್ಟು. ಇದು ಈ ಥರ ಮಾಡೋದು ಎಲ್ಲರಿಗೂ ಗೊತ್ತಿರ್ಬೋದಲ್ಲ, ಅಂದರೆ ತುಂಬ ಟೇಸ್ಟಿ ಸಹ ಆಗಿರ್ತದೆ. ನನಗೆ ತುಂಬ ಇಷ್ಟ ಇದು. ನಾನು ಇವತ್ತು ಫಿಶ್ಶು ಸಾರಿ ಉಂಟು, ಫಿಶ್ ಕರಿ, ಅದಕ್ಕೆ ನಾನು ತಿನ್ನೋದಿದು.
Two hours later.
ಹಾಗೂ ನಾವು ಹೋಗ್ತಾ ಇದ್ದೇವೆ ನೋಡಿ. ಈಗ ಈಗ ಮಳೆಯೆಲ್ಲ ನಿಂತಿದೆ, ಇಲ್ಲಿ ಮಳೆ ಇಲ್ಲ, ಮಳೆ ಕಡಿಮೆಯಾಗಿದೆ.
ಗೈಸ್, ಹಂಗನೆ ನಂಗೆ ಬೋಟ್ ಬೋಟಲ್ಲಿಗೆ ಬಂದಿದ್ದೀವಿ. ಈಗ ನಾವು ಬೋಟಿಗೆ ಹತ್ತೀವಿ. ಹ್ಮ್ ಟಿಕೆಟ್ ಗಂಡು ಬರ್ ಮಂಡ್ಲಿ
ಎಂದು ನೀನು ಊಟಿ ಬಂದ್ರ ಮಾಡಿ ಅವಳು ಯೂಟ್ಯೂಬ್ ವಿಡಿಯೋ ಗುಂಡುಡಿ. ಇದು ನಮ್ಮ ಊರು ಬೆಂಗರೆ. ಕನ್ನಡಮ್ಮ?
ಕನ್ನಡ. ಇದೆಲ್ಲ ನಮ್ದು ಫ್ಯಾಮಿಲಿ.
ಹಾಗೂ ನಾವು ಬೋಟಲ್ಲಿ ಹತ್ತಿದೆವು. ಇದು ನಾನು ಬೋಟಲ್ಲಿ ಕದ್ದು ಕದ್ದು ವಿಡಿಯೋ ಮಾಡೋದು. ಬೋಟಲ್ಲಿ ವಿಡಿಯೋ ತೆಗಿಬಾರ್ದು ಅಂತ ಬರೆದಿದ್ದಾರೆ ಮತ್ತು ಹೇಳಿದರು ತೆಗಿಬಾರ್ದು ಅಂತ. ನಾನು ಕದ್ದು ಕದ್ದು ತೆಗಿತಾ ಇದ್ದೆ, ಅವ್ರು ನನ್ನನ್ನೇ ನೋಡ್ತಾ ಇದ್ರು.
ആ പിള്ളേർ തിന്നോണ്ട് പോയി. അപ്പൊ വീഡിയോ എടുക്കോ?
ಅದು ನಮ್ಮ ಫ್ಯಾಮಿಲಿ ಅಲ್ಲಿ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ನೋಡಿ ಮೂರು ಮಂದಿ ಹೋಗ್ತಾ ಇದ್ದಾರಲ್ಲ, ಅದು ಸಹ ನಮ್ಮ ಫ್ಯಾಮಿಲಿಗೆ ಹೋಗೋದು. ಹಾಗೆ ನಾವು ನಡೆದುಕೊಂಡು ಹೋಗ್ತಾ ಇದ್ದೇವೆ ಗೈಸ್. ಅಲ್ಲಿ ನೋಡಿ ಪಳ್ಳಿ ಕಾಣ್ತಾ ಉಂಟು. പോയിട്ട് ಬಂದು ನಿಸ್ಕರಿಕರ അവിടെ. ಹಾಗೆ ಪಳ್ಳಿ ನೋಡಿ, ಭಯಂಕರ ಪಳ್ಳಿ.
ಅಲ್ಲಿ ನೋಡಿ ಅವರು ಓಡ್ತಾ ಇರೋದು. ಅವ್ರು ನಾನು ವೀಡಿಯೋ ತೆಗಿತೀನಲ್ಲ, ಅದಕ್ಕೋಸ್ಕರ ಓಡಿ ಹೋಗೋದು, ಅಂದರೆ ಅವರದ್ದು ಬರಬಾರ್ದು ಅಂತೇಳಿ ನನಗೆ ಬೈತಾ ಬೈತಾ ಓಡೋದು. ಆದರೆ ನಾನು ಅವ್ರದ್ದು ಫೇಸನ್ನು ತೆಗಿಯಲ್ಲ, ಹಾಗೆ ಹಿಂದೆ ಮಾತ್ರ ಸ್ವಲ್ಪ ತೆಗಿತಾ ಇದ್ದೀನಿ.
ಅವರು ಸಹ ನಾವು ಹೋಗುವಲ್ಲಿಗೆ ಬರೋದು ನಮ್ಮ ಫ್ಯಾಮಿಲಿ. ಅನ್ಯಾವ್ರ ನಾ ಸಿಡ್ಲು ಬಂದ್ರೆ ಮುಂದಿನ ನಾ ಸಿಡ್ಲು ಬಿಡಿ ಹೋಯ್. ಅವರಿಗೆ ಎಲ್ಲಿ ಎಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ಅವರಿಗೆ. ಎಲ್ಲರ ಬೇಕು ಅಚ್ಚರ ಡಾಗೆಲ್ ಕುಟ್ಟಿ ಬಂದವಲ್ಲ, ನಾವು ಹತ್ತಿರದಲ್ಲ ಕ್ಲೀನ್ ಜಾಗೆಲ್ ಹೋಯ್ಡೆ. ಅವರಿಗೆ ತುಂಬಾ ಅರ್ಜೆಂಟ್ ನೋಡಿ, ಮುಂದೆ ಇದ್ದಾರಲ್ಲ. ಆಚೆ ಇಲ್ಲಿ ಹತ್ರ ಕ್ಲೀನ್ ಜಾಗ.
ನಾವು ತುಂಬ ಸೇರಿ ತುಂಬ ಜನರಿದ್ದ, ಅದಕ್ಕೆ ನಾವು ಇಲ್ಲಿಂದ ಒಳಗೆಯಿಂದ ಬಂದದ್ದು. ಮನೆ ಮನೆ.
ನಾವು ಬಂದು ಮುಟ್ಟುವಾಗ ಸ್ವಲ್ಪ ಲೇಟ್ ಆಯಿತು, ದುವಾ ಆಗಿದೆ ಹನ್ನೊಂದು ಗಂಟೆಗೆ. ಹಾಗೆ ಮತ್ತು ನಾವು ಮಳೆ ಬರ್ತದೆ ಅಂತೇಳಿ ಸ್ವಲ್ಪ ಲೇಟಾಗಿ ಹೊರಟದ್ದಲ್ಲ. ಮತ್ತು ತುಂಬ ಜನ ಇದ್ದರು ಗೈಸ್ ನೋಡಿ.
ನಾ ಮಗಡ್ತಿಲ್ಲ.
ಫೇಸೆಲ್ಲ ನಾನು ತೋರಿಸೋಕ್ಕಾಗಲ್ಲ ವಿಡಿಯೋದಲ್ಲಿ, ನನಗೆ ಬೈಯೋರು, ಅದಕ್ಕೆ ಫೇಸ್ ಯಾರ್ದು ನಾನು ತೋರಿಸ್ತಾ ಇಲ್ಲ. ಇದು ನಾನು ಎಲ್ಲ ಆಯಿತು, ನಾನಿನ್ನು ಮನೆಗೆ ಹೋಗ್ಲಿಕ್ಕೆ ಹೊರಟಿದ್ದೇನೆ. ಬುರ್ಕಲ್ಲ ಹಾಕಿ ನಿಂತದ್ದು ಹೋಗಲಿಕ್ಕೆ. ನಾವು ಸ್ವಲ್ಪ ಬೇಗನೆ ಹೊರಟಿದ್ದೇವೆ, ಮಗುವಿಗೆ ತುಂಬ ಜ್ವರ ಬರ್ತಾ ಇತ್ತು, ಅದಕ್ಕೆ ಹೋಗುವ ಅಂತೇಳಿ ಹೊರಟಿದ್ದೇನೆ. ನೋಡಿ, ಈಗ ನಾವು ಹೋಗಲಿಕ್ಕೆ ಹೊರಟಿದ್ದೆವು, ಹೋಗ್ತಾ ಇದ್ದೀವಿ ನಾವು. ಮನೆಯೆಲ್ಲ ನೋಡಿ, ಚೆಂದ ಚಂದದ ಮನೆಯೆಲ್ಲ ಆಗಿದೆ, ರೋಡ್ ಆಗಿದೆ. ಮೊದಲಾಗೇನು ಇರಲಿಲ್ಲ, ಈಗ ತುಂಬ ಇಂಪ್ರೂವ್ಮೆಂಟ್ ಎಲ್ಲ ಆಗಿದೆ ಇಲ್ಲಿ. ಹಾಗೂ ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಹೊಸತಾಗಿ ನನ್ನ ವೀಡಿಯೋಸ್ ನೋಡೋದು ನೋಡುವವರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ಬಾಯ್.